ಕರ್ನಾಟಕ ಆರ್ಯ ವೈಶ್ಯ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ವಿಶೇಷ ಚೇತನರು ಸೇರಿದಂತೆ ಎಂಟುನೂರ ಐವತ್ತು ವಿದ್ಯಾರ್ಥಿಗಳಿಗೆ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ವಿದ್ಯಾರ್ಥಿ ವೇತನ ವಿತರಣಾ ಸಮಾರಂಭ ಬೆಂಗಳೂರಿನಲ್ಲಿ ನಿನ್ನೆ ನಡೆಯಿತು. ಸಂಸದ ತೇಜಸ್ವಿ ಸೂರ್ಯ, ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ವಿಧಾನ ಪರಿಷತ್ ಸದಸ್ಯ ಡಿಎಸ್ ಅರುಣ್ ರವರು ವಿದ್ಯಾರ್ಥಿ ವೇತನ ವಿತರಣೆ ಮಾಡಿದರು. ಸಂಸದ ತೇಜಸ್ವಿ ಸೂರ್ಯ, ಪ್ರಧಾನಿ narendra modi ವಿದ್ಯಾರ್ಥಿಗಳು ಉನ್ನತ ವ್ಯಾಸಂಗ ಕೈಗೊಳ್ಳಲು ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಇಂತಹ ಹಲವು ಯೋಜನೆಗಳನ್ನು ರೂಪಿಸಿರುವುದರಿಂದ ವಿದ್ಯಾರ್ಥಿಗಳಿಗೆ ವಿದೇಶದಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲು ಅನುಕೂಲವಾಗುತ್ತದೆ ಎಂದು ಹೇಳಿದರು.
ಒಂದು ಪ್ರತಿಜ್ಞೆಯನ್ನ ನೀವು ಇವರೆಲ್ಲರಿಗೂ ಇದನ್ನು ಒಂದು ಧನ್ಯವಾದ ಹೇಳೋಣ. ಸ್ವಲ್ಪ ಫೋಟೋಗ್ರಾಫರ್ಸ್ಗೂ ಕೂಡ.
He's been expressing the way he's been talking.
Second year M B B S, Supreet Y R.
ನಾವು ಕೂಡ ನಮ್ಮ ಆಫೀಸ್ನಿಂದ narendra modi ವಿದ್ಯಾನಿಧಿ ಅನ್ನುವಂಥ ಒಂದು ಸ್ಕಾಲರ್ಶಿಪ್ ಅನ್ನು ನಾವು ಶುರು ಮಾಡಿದ್ವಿ. ಎಂಟು, ಒಂಬತ್ತು, ಹತ್ತು, ಹನ್ನೊಂದನೇ ಕ್ಲಾಸು, ಹನ್ನೆರಡನೇ ಕ್ಲಾಸ್ ಓದ್ತಾ ಇರುವಂಥ, ಬೆಂಗಳೂರು ಸೌತ್ ನಲ್ಲಿ ನಿವಾಸ ಮಾಡುವಂಥ ಹತ್ತು ಸಾವಿರ ಮಕ್ಕಳಿಗೆ ಹತ್ತು ಸಾವಿರ ರೂಪಾಯಿಯ ಸ್ಕಾಲರ್ಶಿಪ್ ಕೊಡುವಂತ ಉದ್ದೇಶದಿಂದ ಶುರು ಮಾಡಿ ಇವತ್ತು ಎರಡು ಸಾವಿರ ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ ಅನ್ನ ಹತ್ತು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಅನ್ನು ಇಲ್ಲಿ ತನಕ ನಾವು ಕೊಟ್ಟಿದ್ದೀವಿ. ಅದಕ್ಕೆ ಪ್ರೇರಣೆ ಸಿಕ್ಕಿದ್ದು, ಅದಕ್ಕೆ ಇನ್ಸ್ಪಿರೇಷನ್ ನನಗೆ ಸಿಕ್ಕಿದ್ದು, ಅದನ್ನ ಈ ರೀತಿ ಮಾಡ್ಬೋದು ಅನ್ನುವಂಥ ಒಂದು ಆಯೋಜ ಒಂದು ಆಲೋಚನೆ ಬಂದಿದ್ದು ಕೂಡ ಈ ಹಿಂದಿನ ಎಡಿಷನ್ ನಾನು ಈ ಕಾರ್ಯಕ್ರಮಕ್ಕೆ ಬಂದಾಗ್ಲೇನೆ ನಾನು ನಿಮಗೆ ಇಲ್ಲಿ ನೀವು ನನಗೆ ಸಿಕ್ಕಿದ್ದು.
ಪ್ರಾರಂಭ ಮಾಡೋದು. ಈಗ ನಾನು ಆಗಲೇ ಸ್ಕಾಲರ್ಶಿಪ್ಪು ಏನೋ ಒಂಬೈನೂರು
ಸಚಿವ ರಾಮಲಿಂಗಾರೆಡ್ಡಿ ಆರ್ಯವೈಶ್ಯ ಟ್ರಸ್ಟ್ ವತಿಯಿಂದ ನೂತನವಾಗಿ ನಿರ್ಮಾಣಗೊಳ್ಳುತ್ತಿರುವ ವಸತಿ ನಿಲಯಕ್ಕೆ ಅನುಮತಿ ನೀಡುವುದರ ಜೊತೆಗೆ ಅದಕ್ಕೆ ಪಾವತಿಸಬಹುದಾದ ತೆರಿಗೆಯನ್ನು ಭರಿಸುವುದಾಗಿ ಭರವಸೆ ನೀಡಿದರು.
ಸ್ಕಾಲರ್ಶಿಪ್ಪು ಕೈ ಸೇರ್ತು. ಮತ್ತು ಸ್ಕಾಲರ್ಶಿಪ್ ಕೊಟ್ಟಂಥ ಡೋನರ್ಗಳು ಕೂಡ ಅದೇ ಟೇಬಲಲ್ಲೇ ಇದ್ದು ಅವ್ರ ಕೈಯಲ್ಲೇ ಕೊಡಿಸುವಂಥದ್ದು ಒಂದು ಹೊಸದಾಗಿ ಮಾಡಿರ್ತಕ್ಕಂಥದ್ದು. ಇದು ಬೇರೆಯವರು ಸ್ಕಾಲರ್ಶಿಪ್ ಕೊಡುವಂಥ ಸಂದರ್ಭದಲ್ಲಿ ಇದನ್ನು ಇವತ್ತು ಕೊಟ್ಟಿರ್ತಕ್ಕಂಥದ್ದು ಮಾದರಿಯಾಗಿ ಉಪಯೋಗಿಸ್ಕೋಬೋದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಸ್ಕಾಲರ್ಶಿಪ್ ಕೊಟ್ಟಂಥ ಡೋನರ್ಸ್ನ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೇಬೇಕು.
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ವಿದ್ಯಾರ್ಥಿನಿ ತನುಶ್ರೀ ವಿದ್ಯಾರ್ಥಿ ವೇತನದಿಂದಾಗಿ ಶಿಕ್ಷಣ ಪಡೆಯಲು ಅನುಕೂಲವಾಗಿದೆ ಎಂದರು.
ಸ್ಕಾಲರ್ಶಿಪ್ ಬರ್ತಾ ಇರೋದು ತುಂಬ ಖುಷಿ ಆಗುತ್ತೆ. ಹಂಗೆ ಸಪೋರ್ಟ್ ಮಾಡೋದಕ್ಕೂ ತುಂಬ thanks ಅಂತ ಹೇಳಬೇಕು.
ಮತ್ತೋರ್ವ ವಿದ್ಯಾರ್ಥಿನಿ ಮಾನಸ ಟ್ರಸ್ಟ್ ಹಾಸ್ಟೆಲ್ ವಿದ್ಯಾರ್ಥಿ ವೇತನದಂತಹ ಸೌಲಭ್ಯದಿಂದ ಸಾಕಷ್ಟು ನೆರವಾಗಿದೆ ಎಂದು ಹೇಳಿದರು.
ಸ್ಕಾಲರ್ಶಿಪ್ಪಿಂದ ತುಂಬ ಹೆಲ್ಪ್ ಆಗ್ತಿದೆ. ಆರ್ಯವೈಶ್ಯಸ್ಗೆ ಯೂಶ್ವಲಿ ಬೇರೆ ಕಡೆ ಎಲ್ಲೂ ಸ್ಕಾಲರ್ಶಿಪ್ ಅಷ್ಟು ಸಿಗಲ್ಲ. ಈ ಟ್ರಸ್ಟ್ ಅವರೇ ಕೊಡ್ತಾರೆ, ತುಂಬ ಹೆಲ್ಪ್ ಆಗುತ್ತೆ. ಹಾಸ್ಟೆಲ್ಸು ಎಲ್ಲನೂ ಇದೆ, ಚೆನ್ನಾಗಿದೆ. ಟ್ರಸ್ಟ್ ಟ್ರಸ್ಟ್ ಕಡೆಯಿಂದ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಿದ್ದಾರೆ.